ವಿಶ್ವ ಹಿಂದೂ ಪರಿಷತ್ ಮಂಜೇಶ್ವರ ಪ್ರಖಂಡ ಸಮಿತಿ ಇದರ ನೇತೃತ್ವದಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಬಡಾಚೆಯಲ್ಲಿ 28/4/2024 ಆದಿತ್ಯವಾರ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಲೋಕ ಕಲ್ಯಾಣಾರ್ಥವಾಗಿ ಏಕಾದಶ ರುದ್ರಾಭಿಷೇಕ, ಸಾರ್ವಜನಿಕ ಸಿಯಾಳಾಭಿಷೇಕ ಮತ್ತು ಅಯೋಧ್ಯೆಯಲ್ಲಿ ಶ್ರೀರಾಮದೇವರಿಗೆ ಅಭಿಷೇಕವಾದ ತೀರ್ಥದ ವಿತರಣೆ, ರಾಮೋತ್ಸವ ಹಾಗೂ ಭಜನೆ ಸತ್ಸಂಗ ಸಭೆ ನಡೆಯಲಿದೆ. ವಿಶ್ವ ಹಿಂದೂ ಪರಿಷತ್ತು ಮಂಜೇಶ್ವರ ಪ್ರಖಂಡದ ಅಧ್ಯಕ್ಷರಾದ ಕೃಷ್ಣ ಶಿವಕೃಪಾ ಕೊಂಜತ್ತೂರು ಅವರ ನೇತೃತ್ವದಲ್ಲಿ ನಡೆಯಲಿದೆ ಕಾರ್ಯಕ್ರಮಗಳು.
ಗಣಪತೇಶಾಯ ಮಹಾದೇವ ನಮೋಸ್ತೆ ಮಹಾಲಿಂಗೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ ವಿನಾಯಕಾಯ ವೈತುಭ್ಯಂ ವಿಕೃತಾಯ ನಮೋ ನಮಃ. ಶ್ರೀಮನ್ಮಹಾಗಣಪತಿ ದೇವತಾಭ್ಯೋ ನಮಃ. ಮನಸೋದಿಷ್ಟಪ್ರಾರ್ಥನಾಂ ಸಮರ್ಪಯಾಮಿ. ಪರಿವಾರ ದೇವತಾಭ್ಯೋ ನಮಃ. ದೈವದೇವತಾಭ್ಯೋ ನಮಃ. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಆಗಲಿ ದೇವರ ಸನ್ನಿಧಾನಕ್ಕೆ ಬಂದು ದೇವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಮಹಾಲಿಂಗೇಶ್ವರ ಸ್ವಾಮಿ ದೇವರಿಗೆ ಲೋಕ ಕಲ್ಯಾಣಾರ್ಥವಾಗಿ ಏಕಾದಶ ರುದ್ರಾಭಿಷೇಕ ಹಾಗೂ ಸಾರ್ವಜನಿಕ ಸಿಯಾಳಾಭಿಷೇಕ ಮತ್ತು ಅಯೋಧ್ಯೆಯಲ್ಲಿ ಶ್ರೀರಾಮದೇವರಿಗೆ ಅಭಿಷೇಕವಾದ ತೀರ್ಥ ವಿತರಣೆಯನ್ನು ಮಾಡಬೇಕೆಂದು ಸಂಕಲ್ಪಿಸಿಕೊಂಡಿದ್ದರೆ, ಅದೇ ಪ್ರಕಾರವಾಗಿ ದೇವರ ಸನ್ನಿಧಾನಕ್ಕೆ ವಿಶೇಷವಾಗಿ 28ನೇ ತಾರೀಕು ದಿನದಂದು ವಿಶೇಷವಾಗಿ ಯಥಾಶಕ್ತಿ ಯಥಾಭಕ್ತಿಯಾಗಿ ಸಿಯಾಳಾಭಿಷೇಕವನ್ನು ಹಾಗೂ ವಿಶೇಷವಾಗಿ ರುದ್ರಾಭಿಷೇಕ, ಏಕಾದಶ ವಾರ ರುದ್ರಾಭಿಷೇಕ ಸ್ನಾನಾದಿಗಳನ್ನು ಮಾಡಬೇಕೆಂದು ಸಂಕಲ್ಪಿಸಿಕೊಂಡಿದ್ದರೆ, ಅದೇ ಪ್ರಕಾರವಾಗಿ ದೇವರ ಪಾದಾರವಿಂದಗಳಿಗೆ ವಿಶೇಷವಾಗಿ ಆಮಂತ್ರಣ ಪತ್ರಿಕಾದಿಗಳನ್ನು ಅರ್ಪಣೆ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಇದ್ದೀರಿ. ವಿಶೇಷವಾಗಿ ಮಾಡಲಿಕ್ಕಿರತಕ್ಕ ಈ ಒಂದು ಕಾರ್ಯವನ್ನು ಸಮಸ್ತ ನಿರ್ವಿಘ್ನವಾಗಿ ಹಾಗೂ ಚಂದವಾಗಿ ಆಗುವಂತೆ ಅನುಗ್ರಹಿಸಿಕೊಡಬೇಕು. ಅದಕ್ಕೆ ಬೇಕಾದ ಸಕಲ ವಿಧವಾದ ಜನಬಲವನ್ನು ಧನಬಲವನ್ನು ಒದಗಿಸಿಕೊಟ್ಟು ತಮ್ಮ ಪೂರ್ಣವಾದಂಥ ರಕ್ಷೆಯನ್ನು ಒದಗಿಸಿಕೊಡಬೇಕು. ಆ ಮುಖೇನವಾಗಿ ಮಾಡಲಿಕ್ಕಿರತಕ್ಕಂಥ ಕರ್ಮಣಗಳ ಸಂಪೂರ್ಣವಾಗಿ ನಿರ್ವಿಘ್ನವಾಗಿ ಹಾಗೂ ಚಂದವಾಗಿ ಆಗುವಂತೆ ಅನುಗ್ರಹಿಸಿಕೊಟ್ಟು ಅದರಿಂದ ಬರತಕ್ಕಂಥ ಸಂಪೂರ್ಣವಾದ ಫಲಗಳನ್ನು ನಿಮಗೆಲ್ಲರಿಗೆ ಒದಗಿಸಿಕೊಟ್ಟು ಉತ್ತರೋತ್ತರವಾಗಿ ಉನ್ನತಿಯನ್ನು ಹಾಗೂ ಅಭಿವೃದ್ಧಿಯಾಗುವಂತೆ ಅನುಗ್ರಹಿಸಿಕೊಡಬೇಕೆಂದು ದೇವರ ಸನ್ನಿಧಾನದಲ್ಲಿ ಪ್ರಸನ್ನ ಕಾಲದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡುವಂತಹ
ದೀಪ ಪ್ರಜ್ವಲನೆಗೈಯಲು ಬಲರಾಮ ಭಟ್ ಕಾಕುಂಜೆ, ಅತಿಥಿಗಳಾಗಿ ಜಯದೇವ ಖಂಡಿಗೆ, ಸಂಕಪ್ಪ ಭಂಡಾರಿ, ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ತೊಟ್ಟೆತ್ತೋಡಿ, ಸುರೇಶ್ ಶೆಟ್ಟಿ ಪರಂಕಿಲ, ಯಾದವ ಬಡಾಜೆ, ಮೀರಾ ಆಳ್ವ, ಯಾದವ ಕೀರ್ತೇಶ್ವರ ಮುಂತಾದವರು ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಪ್ರತಿ ಮನೆಯಿಂದ ಸಿಯಾಳ, ಬಿಲ್ವಪತ್ರೆ, ಹೂ, ತುಳಸಿ ಇತ್ಯಾದಿ ಹಿಂದಿನ ಅಥವಾ ಅಭಿಷೇಕದ ಬೆಳಿಗ್ಗೆ ಕ್ಷೇತ್ರಕ್ಕೆ ತಲುಪಿಸುವಂತೆ ಅಧ್ಯಕ್ಷರು ವಿನಂತಿಸಿದ್ದಾರೆ.
ಗ್ರಾಮದೇವರಾದ ಮಹಾಲಿಂಗೇಶ್ವರನಿಗೂ ಪರಿವಾರ ದೇವರಾದ ಮಹಾಗಣಪತಿಯು ನವಗ್ರಹರಿಗೂ ಶಾಸ್ತಾವ ದೇವರಿಗೂ ಮನಸ ಪ್ರಾರ್ಥಿಸ್ತಾ, ನಮ್ಮ ವಿಶ್ವ ಹಿಂದೂ ಪರಿಷತ್ ಮಂಜೇಶ್ವರ ವತಿಯಿಂದ ತಾರೀಕು 28/4/2024 ಭಾನುವಾರ ನಮ್ಮ ಈ ಕ್ಷೇತ್ರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಏಕದಶ ರುದ್ರಾಭಿಷೇಕ, ಸಾರ್ವಜನಿಕ ಸಿಯಾಳಾಭಿಷೇಕ ಮತ್ತು ಅಯೋಧ್ಯೆಯಲ್ಲಿ ಶ್ರೀರಾಮದೇವರಿಗೆ ಅಭಿಷೇಕವಾದ ತೀರ್ಥವನ್ನು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ನಮ್ಮ ಈ ಕ್ಷೇತ್ರದಲ್ಲಿ ಅನುಮತಿ ಕೇಳಿದಾಗ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಯಾವುದೇ ಒಂದು ತೊಂದರೆ ಇಲ್ಲದೆ ಅದನ್ನು ನಾವು ಒಪ್ಪಿಕೊಂಡಿದ್ದೇವೆ. ಹಾಗೆ 28ನೇ ತಾರೀಕಿನಂದು ನಡೆಯುವಂಥ ಕಾರ್ಯಕ್ರಮ ನಮ್ಮ ಊರ ಎಲ್ಲ ಭಕ್ತಾದಿಗಳನ್ನು ಸೇರಿಸಿಕೊಂಡು ಒಳ್ಳೆ ವಿಜೃಂಭಣೆಯಿಂದ ಆಗಲಿ ಅಂತೇಳಿ ಆ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಕಾರ್ಯಕ್ರಮ ಅಂತ ಹೇಳಿದರೆ, ಅವರು ಸಿಯಾಳ ಏಕಾದಶ ರುದ್ರಾಭಿಷೇಕವನ್ನು ದೇವರಿಗೆ ಮಾಡಿಸುವ ಅಂತೇಳಿ ಸಂಕಲ್ಪ ಮಾಡಿದ್ದಾರೆ. ಹಾಗೆ ಊರವರು ಎಲ್ಲರೂ ಸಾರ್ವಜನಿಕವಾಗಿ ಮಾಡುವ ಕಾರಣ ಎಲ್ಲ ಮನೆಯಿಂದಲೂ ಒಂದೊಂದು ಸಿಯಾಳ ತಂದು ದೇವರ ಅಭಿಷೇಕದಲ್ಲಿ ಭಾಗಿಯಾದಷ್ಟು ನಮಗೆ ಎಲ್ರಿಗೂ ಅದರದ್ದು ಫಲ ಸಿಗ್ತದೆ. ಹಾಗೆ ಎಲ್ಲರೂ ಒಂದೊಂದು ಸಿಯಾಳ ತಂದು, ನಮ್ಮ ಊರಿನವರ ವತಿಯಿಂದ ಸಿಯಾಳ ತಂದು ಎಲ್ಲರೂ ಅದಕ್ಕೆ ಸಹಕರಿಸಬೇಕಾಗಿ ನಮ್ಮ ಇದು ಇಲ್ಲಿ ಆಡಳಿತ ಸಮಿತಿ ಲೆಕ್ಕದಲ್ಲಿ ನಾವು ಸಹ ಒಂದು ವಿನಂತಿಸ್ತಾ ಇದ್ದೇವೆ.